ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Karnataka auto Sarathi YouTube channel. ಸ್ನೇಹಿತರೆ, 2024ರಲ್ಲಿ ಕನ್ನಡ ಚಿತ್ರರಂಗ ಮಕಾಡೆ ಮಣಗಿದೆ ಅಂದರೆ ತಪ್ಪಾಗಲ್ಲ. ಏಕೆಂದರೆ ಸ್ನೇಹಿತರೆ, 2024ರಲ್ಲಿ ಯಾವುದೇ ಕನ್ನಡ ಸಿನಿಮಾ ಹಿಟ್ ಆಗಿಲ್ಲ. ಹಾಗೆ ನೋಡೋದಾದರೆ 2023ರಲ್ಲಿ KGF chapter 2 pan India ಸಿನಿಮಾಗಿ super ಡೂಪರಾಗಿ ಹೊರಹೊಮ್ಮಿದಂತಹ ಸಿನಿಮಾ. ಹಾಗೆ ನಮ್ಮ ಕನ್ನಡ ನಾಡಿನ ಪ್ಯಾನ್ ಇಂಡಿಯಾದ ಮತ್ತೊಂದು ಸಿನಿಮಾ ಅಂದರೆ ಕಾಂತಾರ, ಅದು ಸಹ ಸೂಪರ್ ಹಿಟ್ ಆದ ಸಿನಿಮಾ. ಹಾಗೆ 2023ರ ಡಿಸೆಂಬರಲ್ಲಿ ರಿಲೀಸ್ ಆದಂತಹ ಕಾಟೇರ, ದರ್ಶನ್ ಅಭಿನಯದ ಕಾಟೇರ ಸಿನಿಮಾ ಸಹ ಭರ್ಜರಿ ಹಿಟ್ಟಾಗಿ ಪ್ರೇಕ್ಷಕರಿಗೆ ತುಂಬ ಖುಷಿ ಕೊಟ್ಟಿತು. ಹಾಗೆ 2024ಕ್ಕೆ ಬಂದರೆ ಯಾವುದೇ ಸಿನಿಮಾ ನಿರೀಕ್ಷೆಯನ್ನು ಮೂಡಿಸಿಲ್ಲ. ಈಗ ನಿರೀಕ್ಷೆ ಮೂಡಿಸೋದಕ್ಕೆ ಅಂತ ಅಕ್ಟೋಬರ್ 11ಕ್ಕೆ ರಿಲೀಸ್ ಡೇಟ್ ಅನೌನ್ಸ್ ಮಾಡಿರುವಂತಹ ಧ್ರುವ ಸರ್ಜನ್ ಅಭಿನಯದ martin ಸಿನಿಮಾ ಬಹು ನಿರೀಕ್ಷಿತ ಪ್ಯಾನ್ ಇಂಡಿಯಾ ಸಿನಿಮಾ ಆಗಿ ಹೊರಹೊಮ್ಮೋದಕ್ಕೆ ರೆಡಿಯಾಗಿದೆ ಸ್ನೇಹಿತರೆ. ಹಾಗೆ ಅವರ ಮತ್ತೊಂದು ಸಿನಿಮಾ ಅಂದರೆ KD, Prem ನಿರ್ದೇಶನದ KD cinema ಸಹ ಇದೇ ವರ್ಷ ರಿಲೀಸ್ ಆಗೋದಕ್ಕೆ ಸಜ್ಜಾಗಿ ನಿಂತಿದೆ ಸ್ನೇಹಿತರೆ. ಹಾಗೆ ನೋಡೋದಾದರೆ ಪ್ರೇಮ್ರವರ ಚೊಚ್ಚಲವಾದ ಪ್ಯಾನ್ ಇಂಡಿಯಾ ಸಿನಿಮಾ ಇದಾಗಿರುತ್ತೆ. ಮತ್ತೊಂದು ಪ್ಯಾನ್ ಇಂಡಿಯಾ ಅಂತಂದರೆ ಉಪೇಂದ್ರರವರ UI, ಉಪೇಂದ್ರರವರೇ ನಟಿಸಿ ನಿರ್ದೇಶಿಸಿರುವಂತಹ UI cinema ಬಹು ನಿರೀಕ್ಷಿತ ಪ್ಯಾನ್ ಇಂಡಿಯಾ ಸಿನಿಮಾ ಅಂದರೆ ತಪ್ಪಾಗಲ್ಲ. ಯಾಕೆಂದರೆ ಉಪೇಂದ್ರ ಅವರು ತಮ್ಮದೇ ಆದ ಶೈಲಿಯಲ್ಲಿ ಈ ಸಿನಿಮಾವನ್ನು ವಿಭಿನ್ನವಾಗಿ ನಿರ್ಮಿಸಿದ್ದಾರೆ. ಆದ್ದರಿಂದ ಇದು ಬಹು ನಿರೀಕ್ಷಿತ ಪ್ಯಾನ್ ಇಂಡಿಯಾ ಮೂವಿ. ಹಾಗೆ ಮತ್ತೊಂದು ಪ್ಯಾನ್ ಇಂಡಿಯಾ ಅಂತಂದರೆ kicha sudeep ಅಭಿನಯದ max ಸಿನಿಮಾ ಈಗಾಗಲೇ ಟ್ರೈಲರ್ನಲ್ಲಿ ತುಂಬ ಸದ್ದು ಮಾಡ್ತಾಯಿದೆ. ಈ ಸಿನಿಮಾ ಇದೇ ವರ್ಷ ರಿಲೀಸ್ ಆಗುವ ಸಾಧ್ಯತೆ ಕಾಣ್ತಾ ಇದೆ. ನೋಡೋಣ ಏನಾಗುತ್ತೆ ಅಂತ. ಹಾಗೆ ಕನ್ನಡ ಸಿನಿಮಾ ಅಂತ ನೋಡೋದಾದರೆ ಸ್ನೇಹಿತರೆ, ಭೀಮಾ, ದುನಿಯಾ ವಿಜಯ್ರವರ ಭೀಮಾ ಸಿನಿಮಾ ಇದೇ ಆಗಸ್ಟ್ 19ನೇ ತಾರೀಕು ರಿಲೀಸ್ ಆಗೋಕ್ಕೆ ಸಜ್ಜಾಗಿದೆ ಸ್ನೇಹಿತರೆ. ತಪ್ಪದೆ ಎಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡಬೇಕು. ಹಾಗೆ ಮತ್ತೊಂದು ಕನ್ನಡ ಸಿನಿಮಾ ಅಂತಂದರೆ ಗೋಲ್ಡನ್ ಸ್ಟಾರ್ ಗಣೇಶ್ ಅಭಿನಯದ ಕೃಷ್ಣಂ ಪ್ರಣಯ ಸಖಿ, ಈ ಸಿನಿಮಾ ಸಹ ಈ ವರ್ಷ ತೆರೆ ಕಾಣ್ತಾ ಇದೆ. ಈ ಇಷ್ಟು ಸಿನಿಮಾಗಳಲ್ಲಿ ಸ್ನೇಹಿತರೆ 24ರಲ್ಲಿ ಯಾವ ಸಿನಿಮಾ ಪ್ರೇಕ್ಷಕರನ್ನ ಕಮಾಲ್ ಮಾಡುತ್ತೆ ನೋಡೋಣ. Thank you.